ರೈತರಿಗೆ ಸ್ವಾಭಿಮಾನದ ಬದುಕನ್ನು, ಪಾಠವನ್ನು ಹೇಳಿಕೊಟ್ಟಂತಹ ವಿಶ್ವ ರೈತ ಚೇತನ, ರೈತರ ಕಣ್ಮಣಿ, ರೈತರ ಮೇಷ್ಟ್ರು ಆದಂತಹ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಎಂಬತ್ತು ಒಂಬತ್ತನೇ ಜನ್ಮದಿನದ ಶುಭಾಶಯಗಳೊಂದಿಗೆ, ಆ ಒಂದು ಜನ್ಮದಿನದ ಶುಭಾಶಯಗಳ ಜನ್ಮದಿನದಂದು ಇವತ್ತು ಮೈಕ್ರೋ ಫೈನಾನ್ಸ್ಗಳ ವಿರೋಧ ದಿನ ಅಂತೇಳಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದರೆ ಸಹಕಾರ ಬ್ಯಾಂಕುಗಳ ಸ್ಥಗಿತವಾಗಿರುವ ಸಾಲ ಯೋಜನೆಯನ್ನೇ ಬಂಡವಾಳವಾಗಿಸಿಕೊಂಡಿರುವ ಖಾಸಗಿ ಫೈನಾನ್ಸ್ ಮಾಲೀಕರು ಇವತ್ತು ಗ್ರಾಮೀಣ ಪ್ರದೇಶದವರನ್ನು ಯಾಮಾರಿಸಿ ನಯವಾದ ಮಾತುಗಳಿಂದ ಕಡಿಮೆ ಬಡ್ಡಿ ದರ ಅಂತೇಳಿ ಇವತ್ತು ಮೀಟರ್ ಬಡ್ಡಿ ಅಂತಂದರೆ ತ್ರಿಗುಣಿಗಳಂತೆ ರಕ್ತ ಇರ್ತಾ ಇದ್ದಾರೆ. ಆ ರಕ್ತ ಇರುವ ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ಕಡಿವಾಣ ಹಾಕಬೇಕು. ಮತ್ತು ಅವರೇನಾದರೂ ರೈತರಿಗೆ ತೊಂದರೆ ಕೊಟ್ಟರೆ ಪ್ರತಿ ಹಳ್ಳಿಯಲ್ಲೂ ರೈತರ ಸಂಘ ಇದೆ ಅಂತೇಳಿ ಎಚ್ಚರಿಕೆಯ ಜೊತೆಗೆ ಕೋಲಾರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಾದ ನಕಲಿ ಬಿತ್ತನೆ ಬೀಜ, ಕೀಟನಾಶಕಗಳ ನಿಯಂತ್ರಣಕ್ಕೆ ಕಡಿವಾಣವಿಲ್ಲದಂತಾಗಿದೆ. ಕೆ ಸಿ ವ್ಯಾಲ್ಯೂ ಮೂರನೇ ಹಂತದ ಶುದ್ಧೀಕರಣ ಇಲ್ಲ, ಎ ಪಿ ಎಂ ಸಿ ಮಾರುಕಟ್ಟೆ ಜಾಗದ ಸಮಸ್ಯೆ ಪ್ರಸ್ತಾವನೆ ಇಲ್ಲ. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಜನಪ್ರತಿನಿಧಿಗಳು ಕೋಮಾ ಸ್ಥಿತಿಯಲ್ಲಿರುವಂಥ ರೋಗಿಯಂತಾಗಿ ಇವತ್ತು ಒದ್ದಾಡುತ್ತಿರುವಂಥ ಪರಿಸ್ಥಿತಿಯಲ್ಲಿರುವಾಗ ಪ್ರೊಫೆಸರ್ ನಂಜುಂಡಸ್ವಾಮಿ ಎಂಬತ್ತೊಂಬತ್ತನೇ ಜನ್ಮ ದಿನಾಚರಣೆ ಎಂದು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ. ಟೊಮಾಟೊ ಮಾರುಕಟ್ಟೆಗೆ ನೂರು ಎಕರೆ ಮಂಜೂರು ಮಾಡಲೇಬೇಕು. ಲಕ್ಷಾಂತರ ರೈತರು, ವ್ಯಾಪಾರಸ್ಥರು, ಮಂಡಿ ಮಾಲೀಕರ ಹಿತ ಕಾಯಲೇಬೇಕು. ಕೆ ಸಿ ವ್ಯಾಲ್ಯೂ ಮೂರನಂತೆ ಶುದ್ಧೀಕರಣ ಆಗಲೇಬೇಕು. ಪ್ರತಿ ವರ್ಷ ಟೊಮಾಟೊ ಮತ್ತು ಕ್ಯಾಪ್ಸಿಕಮ್ ಬಾಧಿಸುತ್ತಿರುವ ಬಿಂಗಿ ಮತ್ತಿತರ ರೋಗಗಳ ನಿಯಂತ್ರಣಕ್ಕೆ ತಪ್ಪಿರುವಂಥ ವಿಜ್ಞಾನಿಗಳ ಅನ್ನೋ ವಿಶೇಷ ತಂಡ ರಚನೆ ಮಾಡಿ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳ ನಿಯಂತ್ರಣಕ್ಕೆ ಒಂದು ಪ್ರಬಲವಾದ ಕಾನೂನು ಜಾರಿ ಮಾಡಬೇಕು. ಇಲ್ಲವಾದರೆ ಖಂಡಿತವಾಗಲೂ ಶೀಘ್ರದಲ್ಲಿಯೇ ಕೋಲಾರ ಕೋಲಾರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳು ಮತ್ತು ಮಾರುಕಟ್ಟೆಯ ಜ್ವಲಂತ ಮಾರುಕಟ್ಟೆ ಜಾಗದ ಸಮಸ್ಯೆಗಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ನಾವು ನ್ಯಾಯ ಪಡೆದುಕೊಳ್ಳುತ್ತೇವೆ. ನಾವು ಕಾನೂನಿಗೆ ಗೌರವ ಕೊಡ್ತೀವಿ. ಆದರೆ ನಮ್ಮ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚಕಾರವೆತ್ತದ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರ ವಿರುದ್ಧ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜನ್ಮ ದಿನಾಚರಣೆಯನ್ನು ನಾವು ಪ್ರತಿಜ್ಞೆ ಮಾಡ್ತಾ ಇದ್ದೀವಿ. ಕೋಲಾರ ಜಿಲ್ಲೆ ಉಳಿಬೇಕಾದ್ರೆ ಹಳ್ಳಿ ಹಳ್ಳಿಯಲ್ಲೂ ಜನ ಜನಸಾಮಾನ್ಯರು ಇವತ್ತು ಬೀದಿಗೆ ಬರಲೇಬೇಕು. ಇಲ್ಲವಾದರೆ ಮೈಕ್ರೋ ಫೈನಾನ್ಸ್ಗಳಿಗೆ ಎದುರು ನಾವು ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ನಮಗೆ ಸಾಲ ಕೊಟ್ಟಂತಹ, ನಮ್ಮನ್ನು ಆಳುವಂತಹ ಸರ್ಕಾರಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಬೇಕೇ ಹೊರತು ಸ್ವಾಭಿಮಾನದಿಂದ ಬದುಕುವಂಥ ರೈತರಾಗಲಿ, ಕೂಲಿ ಕಾರ್ಮಿಕರ ಮಹಿಳೆಯರು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆಯನ್ನು ನಿರ್ಧಾರ ತೆಗೆದುಕೊಳ್ಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ ಅಂತೇಳಿ ಭರವಸೆಯ ಜೊತೆಗೆ ನಂಜುಂಡಸ್ವಾಮಿಯವರ ದಿನಾಚರಣೆ ಜನ್ಮದಿನದಂದು ಮೈಕ್ರೋ ಫೈನಾನ್ಸ್ ವಿರೋಧಿ ದಿನಾಚರಣೆ ಎಂದು ಆಚರಣೆ ಮಾಡುವ ಮುಖಾಂತರ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ಎಂಬತ್ತೊಂಬತ್ತನೇ ಜನ್ಮ ದಿನಾಚರಣೆ. ಈ ಜನ್ಮ ದಿನಾಚರಣೆ ಪ್ರಯುಕ್ತ ಇವತ್ತು ಡೈರೆಕ್ಟ್ ಆಕ್ಷನ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನಾವು ಕೊಟ್ಟಿದ್ದೀವಿ. ಇವತ್ತು ರಾಜ್ಯಾದ್ಯಂತ ಈ ಈ ಒಂದು ಡೈರೆಕ್ಟ್ ಆಕ್ಷನ್ ಅನ್ನೋ ಚಾ ಕಾರ್ಯಕ್ರಮ ಇವತ್ತು ಚಾಲನೆ ಆಗ್ತಾ ಇದೆ. ಇವತ್ತು ಇದರ ಕಾರಣ ಏನು ಅಂತಂದ್ರೆ, ಇವತ್ತು ಮೈಕ್ರೋ ಫೈನಾನ್ಸ್ ನಾವು ನೋಡ್ಬೋದು, ಮೈಕ್ರೋ ಫೈನಾನ್ಸ್ ದಂಧೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಮನೆಗಳನ್ನ ಖಾಲಿ ಮಾಡುವಂತ ಸ್ಥಿತಿ. ಇವತ್ತು ಎಷ್ಟು ಹೀನಾಯವಾಗಿ ಸಿಬ್ಬಂದಿ ನಡ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಏನೋ ಒಂದು ಸಾಲವನ್ನ ವಿತರಣೆ ಮಾಡಿ ಸಾಲ ಕೊಟ್ಟಿರ್ತಾರೆ, ನಾವು ಮರುಪಾವತಿ ಮಾಡಿರ್ತೀವಿ. ಯಾವುದೋ ಒಂದು ಸಮಯದಲ್ಲಿ ಒಂದು ಕೆಲವು ಸಮಯದಲ್ಲಿ ಮರುಪಾವತಿ ಆಗದೆ ಇರುವಂಥ ಸಮಯದಲ್ಲಿ ಮರುಪಾವತಿ ಮಾಡೋಕ್ಕಾಗಿಲ್ಲ ಅನ್ನೋ ಒಂದು ಇದು ನೆಪವನ್ನೇ ಇಟ್ಕೊಂಡು ಇವತ್ತು ಮನೆ ಮನೆಗಳನ್ನ ಮನೆಗಳಿಂದ ಇರೋ ಒಂದು ಒಂದೊಂದು ಮನೆ ಕೂಡ ಬೀಗ ಹಾಕಿ ಸೀಸ್ ಮಾಡೋ ಮೂಲಕ ಇವತ್ತು ಹೀನಾಯ ಸ್ಥಿತಿಯಲ್ಲಿ ಇವತ್ತು ಮೈಕ್ರೋ ಸಿಬ್ಬಂದಿ ನಡ್ಕೊಳ್ತಾ ಇದ್ದಾರೆ. ಈ ಒಂದು ಇವತ್ತು ಈ ಈ ಒಂದು ಮೈ ಸಿಬ್ಬಂದಿಯ ಒಂದು ವಿರುದ್ಧ ಕ್ರಮ ಕೈಗೊಳ್ಳೋ ಕ್ರಮ ಕೈಗೊಂಡು ಇವತ್ತು ಏನು ನಂಜುಂಡಸ್ವಾಮಿ ಅವರು ಆ ಕಾಲದಲ್ಲಿ ನಮ್ಗೆ ಹೇಳ್ಕೊಟ್ಟಿದ್ರು, ಜಪ್ತಿಗೆ ಮರು ಜಪ್ತಿನೇ ಉತ್ತರ ಅಂತ ಹೇಳ್ಬಿಟ್ಟು ಇವತ್ತೇನು ಹೇಳ್ಕೊಟ್ಟಿದ್ರು, ಅದೇ ಒಂದು ಅದೇ ಒಂದು ರೀತಿಯಲ್ಲಿ ಇವತ್ತು ನಾವು ಡೈರೆಕ್ಟ್ ಆಕ್ಷನ್ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನ ಇವತ್ತು ಕೋಲಾರ ಜಿಲ್ಲೆಯಲ್ಲೂ ಕೂಡ ಕೊಟ್ಟಿದ್ದೀವಿ. ಇವತ್ತು ಏನ್ ಮೈಕ್ರೋ ಸಿಬ್ಬಂದಿಗೆ ಇವತ್ತು ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಇವತ್ತು ನಾವು ನಿಮ್ಮ ಸಾಲವನ್ನ ತಗೊಂಡಿದ್ದೀವಿ, ಕಟ್ತೀವಿ, ಕಟ್ಟೋದಿಲ್ಲ ಅಂತ ಹೇಳಲ್ಲ. ನೀವು ನಮಗೆ ಸಮಯ ಕೊಡಿ, ಇಲ್ಲಾಂದ್ರೆ ನೀವು ಇವತ್ತು ನಮ್ಮ ಬೆಲೆಗೆ ಏನ್ ಬೆಂಬಲ ಬೆಲೆ ಕೊಡೋವರೆಗೂ ನಾವು ಅದನ್ನ ನೀವು ಕೊಡೋದನ್ನ ಸಾಲ ಅಂತಾನೆ ನಾವು ಪರಿಗಣನೆಗೆ ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾವು ಘೋಷಣೆಯನ್ನ ಮಾಡೋದ್ರ ಮೂಲಕ ಇವತ್ತು ಒಂದು ವೇಳೆ ಏನಾದ್ರೂ ಇವತ್ತು ಜಿಲ್ಲೆಯಲ್ಲಿ ಇವತ್ತು ರಾಜ್ಯಗಳಲ್ಲಿ ಇವತ್ತೇನು ನೀವು ಜಪ್ತಿಯನ್ನ ಜಪ್ತಿಯನ್ನ ಸಾಲದ ಹೆಸರಲ್ಲಿ ಮನೆಗಳನ್ನ ಜಪ್ತಿ, ಆಸ್ತಿಗಳನ್ನ ಜಪ್ತಿ, ಚಿರಾಸ್ತಿಗಳನ್ನ ಜಪ್ತಿ ಮಾಡಿದ್ದೀರಾ, ಅದನ್ನ ಮರು ಜಪ್ತಿ ಮಾಡುವಂತ ಮಾಡೋ ಮಾಡೋ ಮೂಲಕ ಇವತ್ತು ನಾವು ಡೈರೆಕ್ಟ್ ಆಕ್ಷನ್ಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಇವತ್ತು ಕೋಲಾರ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದ್ರ ಮೂಲಕ ನಾವು ಇವತ್ತು ಹೋರಾಟವನ್ನ ಮಾಡಿ ಇವತ್ತು ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ಗಳಿಗೆ ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡ್ತಾ ಇದೀವಿ.
ಏನಿವತ್ತು ನಾವು ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಎಂಬತ್ತೊಂಬತ್ತನೇ ಜನ್ಮದಿನಾಚರಣೆ ಆಚರಿಸುವ ಮೂಲಕ ಕೋಲಾರ ಜಿಲ್ಲೆಯಲ್ಲಿ ಏನಿವತ್ತು ಮೈಕ್ರೋ ಫೈನಾನ್ಸ್ ಹಾವಳಿ ಯಥೇಚ್ಛವಾಗಿ ನಡೀತಾ ಇದೆ ಈ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲೂ ಸಹ ಅದೇ ಥರ ಮುಂದುವರೆದಿದೆ. ಈಗೇನು ರಾಜ್ಯಪಾಲರು ಸುಗ್ರೀವಾಜ್ಞೆ ಆಗಿದೆ, ಅದನ್ನು ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ ಸಮರ್ಪಕವಾಗಿ ಅದನ್ನು ಅನುಷ್ಠಾನಕ್ಕೆ ತರಬೇಕು. ಮತ್ತು ಏನು ಇವತ್ತು ಎಂಬತ್ತರ ದಶಕದಲ್ಲಿ ಬ್ಯಾಂಕ್ಗಳು ಮನೆಗಳನ್ನು ಜಪ್ತಿ ಮಾಡಿದಾಗ ನಮ್ಮ ರೈತ ಸಂಘದಿಂದ ಏನು ಮರುಜಪ್ತಿ ಮಾಡ್ತಾಯಿದ್ರು, ಅದೇ ರೀತಿ ಇವತ್ತೇನಾದರೂ ಖಾಸಗಿ ಫೈನಾನ್ಸ್ಗಳವರು ಮತ್ತು ಮೈಕ್ರೋ ಫೈನಾನ್ಸ್ಗಳವರು ಜಪ್ತಿ ಮಾಡಿದ್ರೆ ನಮ್ಮ ರೈತ ಸಂಘದಿಂದ ಮತ್ತೆ ನಾವು ಮರುಜಪ್ತಿ ಮಾಡಬೇಕು ಅಂತೇಳಿ ಇವತ್ತು ಇಡೀ ರಾಜ್ಯದಲ್ಲಿ ನಾವು ಕರೆ ಕೊಟ್ಟಿದ್ದೀವಿ. ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲೂ ಸಹ ನಾವು ಕರೆ ಕೊಟ್ಟಿದ್ದೀವಿ. ಯಾವುದೇ ಹಳ್ಳಿನಲ್ಲಿ ಯಾರ್ಯಾರು ಮೈಕ್ರೋ ಫೈನಾನ್ಸ್ ಅವ್ರು ತೊಂದರೆ ಮಾಡಿದ್ರು ಕೂಡ ನಮ್ಮ ರೈತ ಸಂಘಕ್ಕೆ ಸಂಪರ್ಕ ಮಾಡಿದ್ರೆ ನಾವು ಮರುಜಪ್ತಿ ಮಾಡಿಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಮತ್ತು ಅದೇ ರೀತಿ ಇವತ್ತು ಏನು ಕೋಲಾರ ಜಿಲ್ಲೆಯಲ್ಲಿ ಜ್ವಲಂತ ಸಮಸ್ಯೆಗಳು ಕಾಡ್ತಾ ಇದೆ, ನಾವು ಸುಮಾರು ಒಂದು ದಶಕದ ಕಾಲದಿಂದ ಹೋರಾಟಗಳು ಮಾಡ್ತಾನೆ ಇದ್ದೀವಿ. Kolar A P M C ಮಾರ್ಕೆಟ್ಗೆ ಜಾಗ ಕೊಡಿ, ಜಾಗ ಕೊಡಿ, ಜಾಗ ಕೊಡಿ ಅಂತ ಎಲ್ಲಿ ನೋಡಿದ್ರೆ ಜಾಗ ಇಲ್ಲ ಅಂತ ಹೇಳ್ತಾರೆ. ಏನು ಅಕ್ರಮವಾಗಿ ಭೂಗಳರಿದ್ದಾರೆ ಅವ್ರಿಗೆಲ್ಲ ಜಾಗ ಸಿಗುತ್ತೆ. ಪಾಪ ರೈತರು ಬೆಳೆದಿರ್ತಕ್ಕಂಥ ಬೆಳೆನ ಸಮರ್ಪಕವಾಗಿ ಮಾರಾಟ ಮಾಡಿ ಜೀವನ ಮಾಡಬೇಕು ಅಂತಂದಾಗ ಆ ಒಂದು ಬೆಳೆಗಳಿಗೆ ಸೂಕ್ತವಾದ ಜಾಗ ಸಿಗಲ್ಲ ಅಂತ ಇಡೀ ಜಿಲ್ಲಾಡಳಿತ ಕೈಚೆಲ್ಲಿ ಕುಂತಿದೆ. ಮತ್ತು ಇವತ್ತು ಬಜೆಟಲ್ಲಿ, ನಾಳೆ ಮಂಡನೆ ಮಾಡ್ತಕ್ಕಂಥ ಬಜೆಟಲ್ಲಿ ಸರ್ಕಾರ ನಮ್ಮ ಕೋಲಾರ ಜಿಲ್ಲೆಗೆ ಎ ಪಿ ಎಮ್ ಸಿ ಮಾರ್ಕೆಟ್ಗೆ ನೂರು ಎಕರೆ ಜಾಗ ಮೀಸಲಿಡಬೇಕು. ಮೀಸಲು ಇಡದೇ ಇದ್ದ ಪಕ್ಷದಲ್ಲಿ ನಾವು ಇಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಮರಣಾಂತ ಉಪವಾಸ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮತ್ತು ಅದೇ ರೀತಿ ಕೆ ಸಿ ಅಲ್ಲಿ ಮೂರನೇ ಶು ಶುದ್ಧೀಕರಣ ಘಟಕ ಸ್ಥಾಪನೆ ಮಾಡಿ ಶುದ್ಧಿ ಶುದ್ಧ ಮಾಡಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ಕೆರೆಗಳಿಗೂ ನೀರು ಹರಿಸ್ಬೇಕಂತೇಳಿ. ಅದೇ ರೀತಿ ಇವತ್ತು ಏನು ಈ ಮೈನ್ ಆಗಿ ನಾವು ಖಾಸಗಿ ಫೈನಾನ್ಸ್ಗಳು ಮತ್ತು ಮೈಕ್ರೋ ಫೈನಾನ್ಸ್ಗಳು ಇಟ್ಕೊಂಡಿದ್ದೀವಿ. ಯಾವೊಬ್ಬ ಮಹಿಳೆ ಆಗಲಿ, ಕೂಲಿ ಕಾರ್ಮಿಕರಾಗಲಿ, ಯಾರು ನೀವು ಭಯಪಡಬೇಡಿ. ಇವತ್ತು ಏನು ಅವರು ನಿಮ್ಮ ಮನೆ ಹತ್ರ ಬಂದು ಜಪ್ತಿ ಮಾಡ್ತೀನಿ ಅಂತ ಹೇಳ್ತಾರೆ, ನೀವು ಧೈರ್ಯವಾಗಿ ಎದುರಿಸಿ, ಕಾನೂನು ನಿಮ್ಮ ಪರವಾಗಿದೆ, ರೈತ ಸಂಘ ನಿಮ್ಮ ಪರವಾಗಿದೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.